ನಿಕುಲು ನಂಬುವರ ಬುಡ್ಪುವರ ಆ ಮೀಟಪ್ಪುಡು ಸಿಂಗಲ್ ವ್ಯಕ್ತಿಲ ಬತ್ತಿಪ್ಪುಜೆರ್. ಸೇಮ್ ಡಿಸಿಷನ್ ಮಿನಿ ರಕ್ಷಿತ ಇತ್ತೆ ಮಿನಿ ಬತ್ತದ ಮಿನಿ ಯಾನ್ ಒಂಜಿ ಫ್ಯಾನ್ ಮೀಟಪ್ ದೀಪೆ ಅಂದ್ ಪಂಡುಂಡ ಒಂಜಿ ಸಲ ಇಂಚ ಪಿರ ತಿರುಗುದು ತೂಂಡ ಖಂಡಿತವಾದ್ಲ ಒಂಜಿ ಪತ್ತು ಸಾವಿರ ಜನ ಅಂತೂ ಖಂಡಿತವಾದ್ಲ ಸೇರುವೆರ್. ಇತ್ತೆ ಆ ಮಟ್ಟಿಗೆ ಇಲ್ಲ ಇಲ್ಲಗ್ ಕರ್ನಾಟಕದ ಮನೆ ಮಗಳಾದ ಆರ್ ಮಾತೆರ್ನ ಇಲ್ಲ ರೀಚ್ ಆತೇರ್. ಝೀರೋಡ್ದು ಒಂಜಿ ಚಾನಲ್ನ ಶುರು ಮಂತದು ಇನಿಕ್ ಆರ್ ಉಂತುದಿನಂಚಿನ ಸ್ಟೇಜ್ ಕನ್ನಡದ ಆತನ ಕರ್ನಾಟಕದ ಬಿಗ್ಗೆಸ್ಟ್ ರಿಯಾಲಿಟಿ ಶೋಟ್ ಒಂಜಿ ಕಂಟೆಸ್ಟೆಂಟ್ ಆದ್ ಪೋಪಿನಿ ಪನ್ನಗ ಅವು ಸಾಮಾನ್ಯ ಜರ್ನಿ ಅತ್ತು. ಪೂರ ಅಕನ ಅಪ್ಪೆ ಭಾಷೆ ಕನ್ನಡದ ಅಕುಲೆ ಅಕುಲೆ ಉಪ್ಪುನಲ್ಪ ಅಪ್ಪೆ ಭಾಷೆ ತುಳುತ ಒರ್ತಿ ಪೊಣ್ಣು ಪೋದು ಫಿನಾಲದ ಸ್ಟೇಜಿಗೆ ಬೈದೇರು. ಎಂಕ್ ಎಣಿಸೊಂದುಂಡು ಸುದೀಪ್ ಸರ್ ಉಂತುದುಪ್ಪೇರು ನಡು ಸ್ಟೇಜ್ಡ್ ರಡ್ಡು ಜನದ ಕೈನಾರಿಂಚ ದೆರ್ಪುವೆರ್. ಬಟ್ ಆ ದೆರ್ಪುನಂಚಿನ ರಡ್ಡು ಕೈಟ್ ಆ ಮೇತನ ಈ ಮೇತನ ಒಂಜಿ ಕೈ ರಕ್ಷಿತನ ಆದಿಪ್ಪಡು ಪನ್ಪುನಂಚಿನ ಇನ್ನೊಂಜಿ ಆಶೆ. ಲೈಕ್ ಒಂಜಿ ಕ್ಯಾಮರಾದ ಎದುರು ಬತ್ತದ ಪಾತೆರಿಯರು ಉಂಡದೆ ಗಟ್ಸ್ ಬೋರ್ಡ್ ಅವು ಮಾತೆರೆಗ್ಲ ಒಪ್ಪುಜಿ. ಏತೋ ಜನಕ್ಕೆ ಕ್ಯಾಮರಾ ಶೈ ಉಪ್ಪುಂಡು, ಕೆಲವರಿಗೆ ಪಾತೆರಿಯರಿನ ಧೈರ್ಯ ಒಪ್ಪುಜಿ. ಬಟ್ ಆರ್ ಅರ್ನನೇ ಓನ್ ಐಡೆಂಟಿಟಿನ ಒಂಜಿ ಯೂಟ್ಯೂಬ್ ಕ್ರಿಯೇಟ್ ಮನ್ಪುವೆರ್. ಮಾತಾ ಕ್ಯಾಟಗರಿದ ಆಡಿಯನ್ಸ್ನ ರೀಚ್ ಆಪೇರು. ಇನಿಕ್ ಲಕ್ಷಗಟ್ಟಲೆ ಫ್ಯಾನ್ ಫಾಲೋವರ್ಸ್ ಅರ್ನ ಯೂಟ್ಯೂಬ್ ಚಾನಲ್ ಉಂಡು. Bombat Cinema ತೂಪಿನಂಚಿನ ಮಾತಾ Tulu ಪ್ರೇಕ್ಷಕರ ನಮಸ್ಕಾರ. ಯಾನು Suraj Mangaluru. Bombat Cinema ಚಾನಲ್ ನಿಕುಲು ನಾಟಕ, ಸಿನಿಮಾ, ಯಕ್ಷಗಾನದ ಹೆಚ್ಚಿನ ವೀಡಿಯೋಸ್ಲೆನ್ ತೂವೊಂದು ಉಪ್ಪುವರ್, ಇಷ್ಟಲ ಪಡೊಂದು ಇಪ್ಪುವರ್. ನಿಕಲ್ನ ಮಾತೆರ್ನಲ ಪ್ರೀತಿ ಸಹಕಾರ ಹಿಡಿದು ನಮ್ಮ ಚಾನಲ್ ಒಂಜಿ ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ ರಡ್ಡನೇ ಲಕ್ಷದಂಚಿ ಪೋವೊಂದುಂಡು. ಒಂಜಿ ಸಂದರ್ಭಡ್ ನಮಕೊಂಜಿ ಕರ್ತವ್ಯ ಉಂಡು. ನಮ್ಮ ಒಂಜಿ Tulu ಭಾಷೆ, Tulu ಸಂಸ್ಕೃತಿ, Tulu ಸಿನಿಮಾ, Tulu ನಾಟಕ ನೆತ್ತನೆ ಜಾಸ್ತಿ ಕಂಟೆಂಟ್ ಮಂತೊಂದು ಉಪ್ಪುನೆರ್ದಾತ್ರ ಈ ಒಂಜಿ ಸುಸಂದರ್ಭಡ್ ನಮ್ಮ ಊರುದ ಪೊಣ್ಣು Tulu ಅಪ್ಪೆನ ಮಗಲ್ Rakshitha Shetty Bigg Boss season twelve contestant ಅದು ಇಲ್ಲದ ಉಲೈ ಉಲ್ಲೇರು. ಈ ಒಂಜಿ ಸಂದರ್ಭಡ್ ಅರ್ನ ಫಾಲೋವರ್ಸ್ ನಕುಲು ಹೆಚ್ಚಿನಕುಲು ನಮ್ಮ ಚಾನಲ್ದ ಸಬ್ಸ್ಕ್ರೈಬರ್ಸ್ ಲಂದ್ ಒವೇ ವೀಡಿಯೋ ಎತ್ತು ತೂಯರ್ನಲ ಮಾತೆರ್ಲ ಕಮೆಂಟ್ಸ್ ಪಾಡೊಂದುಲ್ಲ, ರಕ್ಷಿತನ ಬಗ್ಗೆ ಪಾತಿರ್ಲೆ, ಅರೆಗೊಂಜಿ ಅರ್ನ ಬಗ್ಗೆ ಒಂಜಿ ಪೋಸ್ಟ್ ಪಾಡ್ಲೆ, ಅರೆಗೊಂಜಿ ಸಪೋರ್ಟ್ ಮನ್ಪುಲೆ ಅಂದ್. ಒಂದು ನಮ್ಮ ಕರ್ತವ್ಯವೇ, ಖಂಡಿತವಾದಲ ನಮ್ಮ ಮನ್ಪೋಡೆ. ದಯಪಂಡಗ ಆರ್ ನಮ್ಮ Tulu ಅಪ್ಪೆನ ಮಗಲು, ನಮ್ಮ ಊರ್ದಾರ್. ಆರು ಮಂತ್ ದಿನಂಚಿನ ಕಂಟೆಂಟ್ಲೆನ್ ಪೂರ ತೂವೊಂದು ಬನ್ನಾಗ ಐಟ್ ನೈಂಟಿ ಪರ್ಸೆಂಟ್ Tulu ಸಂಸ್ಕೃತಿ, Tulu ಊರ್ದ ಬಗ್ಗೆ, ತುಳುನಾಡದ ಕಲ್ಚರ್ದ ಬಗ್ಗೆ ಇಂಚಿನ ವೀಡಿಯೋಸ್ಲು ಇತ್ತನು. ಸೊ ರಕ್ಷಿತಾ ಸೂರಜರ ಇರೆಗೆ ಎಂಚ ಪರಿಚಯ ಅಂದ್ ನಿಕುಲು ಕೇನುವಾರ್ ಪಂದಾಂಡ ತುಳುಟು ಎಂಕುಲು ಮಗನೇ ಮಹಿಷ ಪಂದ ಒಂಜಿ ಸಿನಿಮಾ ಮನ್ಪುವ ಸಾಧಾರಣ ಒಂಜಿ ಮೂಜಿ ವರ್ಷ ದುಂಬು. ಈ ಸಿನಿಮಾ ಬತ್ತಿನ ಟೈಮುಡು ಆ ಸಿನಿಮಾದ ಪ್ರಚಾರದ ಏನು ಮಾರ್ಕೆಟಿಂಗ್ ಅವೊಂದು ಪೂರ ತೂವೊಂದು ಉಪ್ಪೆ ಒಂಜಿ ಪ್ರಚಾರಗೋಸ್ಕರ ರಕ್ಷಿತ ಶೆಟ್ಟಿಡ ಒಂಜಿ ವೀಡಿಯೋ ಮನ್ಪೋಗ ಪಂದ್ ನಮ್ಮ ಒಂಜಿ ಡಿಸ್ಕಷನ್ ಟೀಮುಡು ಆಪುಂಡು. ಅಪಗ ಅರೆನ್ ಕಾಂಟ್ಯಾಕ್ಟ್ ಮನ್ಪೊಡು. ಯಾನ್ ಇನ್ಸ್ಟಾಗ್ರಾಮ್ದ ಮುಖಾಂತರ ಅರ್ನ ಫೋನ್ ನಂಬರ್ ದೆತ್ತನು, ಅರೆ ಇನ್ಸ್ಟಾಗ್ರಾಮ್ ಡಿ ಎಮ್ ಮನ್ಪೆ ನಂಬರ್ ಕಡಪುಡುವೆರ್. ಆ ಸಂದರ್ಭಡ್ ಆರು ಬಾಂಬೆರ್ದು ಕುಡ್ಲಗ್ ಟ್ರಾವೆಲ್ ಮಂತೊಂದು ಉಪ್ಪೇರು ಜಾಸ್ತಿ. ದಯಪನ್ನಗ ಅರ್ನ ಅಜ್ಜಿಲ್ Udupi ದಲ್ಪ ಒಲ್ಪನ ಒಂಜಿ ಲೊಕೇಶನ್.
ಅಂಚಾದಾರ ಟ್ರಾವೆಲ್ ಮಂತೊಂದು ಪುನಗ ಯಾನ್ ಪನ್ಪೆ ಒಂಜಿ ಸಿನಿಮಾ ಮಂತೊಂದುಲ್ಲ ಐತ ಇರ್ ಓಪನಿಂಗ್ ಸೆರೆಮನಿಕ್ ಬರೋಡೊಂದು ಆರು ಭಯಂಕರ ಖುಷಿ ಆಪೇರ್. ಫಸ್ಟಿಗೆ ಕೇನುವೆರ್ ಸಿನಿಮಾಡ್ ಏರುಲ್ಲೇರು ಯಾನಪಗ ಅನ್ಪೆ ದೇವದಾಸ್ ಕಾಪಿಕಾಡ್ ನವೀನ್ ಡಿ ಪಡೀಲ್ ಸಾರಿ ಯಾನಕನ ಫ್ಯಾನ್ ಅಂದ್ ಪನ್ಪೇರು. ದಾಯೆಗಂಡ ಅಪಗ ಇಂಚ ಗೊತ್ತಾಪುಂಡು ಕುಡ್ಲಡ್ ಪುಟ್ಟುದು ಅತನ Tulunadu ಪುಟ್ಟಿನಕುಲು ಬೇತೆ ಊರುಡು ಉಪ್ಪುನಾಗ Tulu ಸಿನಿಮಾ Tulu ನಾಟಕಲೇನು ತೂದೇ ಹೆಚ್ಚಿನಕುಲು ಬೆಳೆದುಪ್ಪೇರು. ಆ ಒಂಜಿ ಸಿ ಡಿ ಅತನ ಟಿ ವಿ ಅತನ ಮೊಬೈಲ್ಡ್ ತೂತಿನ ಕಲಾವಿದರನ್ನು ಎದುರು ತಿಕ್ಕೇರ ಅಕ್ಲೆನ್ ತಿಕ್ಕೊಲೆ ಎತ್ತ ಪನ್ಪುನಂಚಿನ ಒಂಜಿ ಖುಷಿ ಉಂಡತೆ. ಅವು ಐಕ್ ಬೆಲೆ ಕಟ್ಟರೆ ಸಾಧ್ಯ ಇಜ್ಜಿ. ಸೊ ಆ ರಿಯಾಕ್ಷನ್ ರಕ್ಷಿತರದು ಬತ್ತಂಡು ಎಂಕ್ಲ ಖುಷಿ ಅಂಡ ಆಮೇರ್ ಬರ್ಪೇರತ್ತ ಅಂದ್ ಬತ್ತೀರು. ಒಂಜಿ ಎಲ್ಲಿಯ ಮೊಬೈಲ್ ಅರ್ನ ಮೆಗ್ದಿನ ಕೈಟ್ ಅರ್ನ ಮೊಬೈಲನ್ನು ಕೊರೊಂತೇರು, ಆರು ವೀಡಿಯೋಡು ಪಾತೆರೊಂದಿತ್ತೇರು. ಸೊ ಬತ್ತೀರು ವೀಡಿಯೋ ಪೂರ ಮಂತ್ ಕೊರಿಯರು, ಎಡ್ಡೆ ರೀಚ್ ಲ್ಯಾಂಡ್ ನಮ್ಮ ಸಿನಿಮಾಗಾರ ಎಡ್ಡೆ ಎಡ್ಡೆ ಸಪೋರ್ಟ್ ಲ್ಯಾಂಡ್. ಸೊ ಮಸ್ತ್ ಖುಷಿ ಅಂಡ್ ಐರ್ದು ಬೊಕ್ಕ ಕನೆಕ್ಷನ್ ಇತ್ತ ನಮ್ಮ ಅಲ್ಪರ್ದು ಕಟ್ಟು ಮಂತಂಡ ರಕ್ಷಿತನ ಜರ್ನಿದ ಬಗ್ಗೆ ಪಾತೆರ್ನು ಬಂದಂಡ ಒಂಜಿ ಯೂಟ್ಯೂಬ್ ಚಾನಲ್ ಮಂತೊಂದು ಒವೇ ಬ್ಯಾಕ್ಗ್ರೌಂಡ್ ಇಜ್ಜಂದೆ ಲೈಕ್ ಇತ್ತ ಸಿನಿಮಾಗ್ ಪೂರ ಸಂಬಂಧಪಟ್ಟಿನಂಚಿನ ವ್ಯಕ್ತಿನಕುಲರ್ನ ಫ್ಯಾಮಿಲಿ ಡೇರ್ಲ ಉಲ್ಲೇರ ಇಜ್ಜೆರ ಅಂದ್ ಗೊತ್ತಿಜ್ಜಿ. ಓನ್ ಅರ್ನನೇ ಟ್ಯಾಲೆಂಟ್, ಓನ್ ಟ್ಯಾಲೆಂಟ್ ಎಂಚ ಅಂದ್ ಪನ್ನಾಗ ಲೈಕ್ ಒಂಜಿ ಕ್ಯಾಮರಾದ ಎದುರು ಬತ್ತದ ಪಾತೆರಿಯರು ಉಂಡದೆ ಗಟ್ಸ್ ಬೋರ್ಡ್ ಅವು ಮಾತೆರೆಗ್ಲ ಒಪ್ಪುಜಿ. ಏತೋ ಜನಕ್ಕೆ ಕ್ಯಾಮರಾ ಶೈ ಉಪ್ಪುಂಡು, ಕೆಲವರಿಗೆ ಪಾತೆರಿಯರಿನ ಧೈರ್ಯ ಒಪ್ಪುಜಿ. ಬಟ್ ಆರ್ ಅರ್ನನೇ ಓನ್ ಐಡೆಂಟಿಟಿನ ಒಂಜಿ ಯೂಟ್ಯೂಬ್ ಕ್ರಿಯೇಟ್ ಮನ್ಪುವೆರ್. ಮಾತಾ ಕ್ಯಾಟಗರಿದ ಆಡಿಯನ್ಸ್ನ ರೀಚ್ ಆಪೇರು. ಫ್ಯಾಮಿಲಿ ಆಡಿಯನ್ಸ್, ಕಾಮಿಡಿ ಇಷ್ಟಪಡ್ಪುನಕುಲು, Tulunadu ದ ಬಗ್ಗೆ ಫಾಲೋ ಮನ್ಪುನಕುಲು ಮಾತೆರೆನ್ಲ ಆರ್ ಜಾಸ್ತಿ ಕಲ್ಚರ್ದ ಕಂಟೆಂಟ್ಲೆನ್ ಎಕ್ಸ್ಪ್ಲೋರ್ ಮನ್ಪೇರು. ಊರುಗ್ ಬರ್ಪಿನ, ಪೆಲಕಾಯಿ ತಿನ್ಪಿನ, ಅಜ್ಜಿನೊಟ್ಟಿಗೆದ ಮೋಕೆ ಆದಿಪ್ಪಡು, ಒಂಜಿ ನಾಗಬನಕ್ ಪೋಪಿನ, ಕೋಲದಡೆ ಪೋಪಿನ, ಅತನ ಊರುಡು ನಮ್ಮ ಒಂಜಿ ಸೌಹಾರ್ದತೆ ಜಾಸ್ತಿ ಉಂಡು. ನಮ್ಮ ಮಾತಾ ಧರ್ಮದಕ್ಲೆಲ್ಲ ಪ್ರೀತಿ ಮನ್ಪು, ಮಾತಾ ಜಾತಿದಕುಲ್ಲ ನಮ್ಮ ಆತ್ಮೀಯ ವಲಯಡುಲ್ಲೆರ್. ಅಕಲ್ನ ಮದಿಮೆಗ್ ಫಂಕ್ಷನ್ಗ್ ಪೋಪಿನ ಅಕಲ್ನೊಟ್ಟಿಗೆ ಪೂರ ಉಪ್ಪುನಂಚಿನ ಉಂದೆನ್ ಪೂರ ಅರ್ನ ಸೋಷಿಯಲ್ ಮೀಡಿಯಾಡ್ ಎಕ್ಸ್ಪ್ಲೋರ್ ಮಂತೇರು. ಇನಿಕ್ ಲಕ್ಷಗಟ್ಟಲೆ ಫ್ಯಾನ್ ಫಾಲೋವರ್ಸ್ ಅರ್ನ ಯೂಟ್ಯೂಬ್ ಚಾನಲ್ ಉಂಡು. ಐಡ್ದು ಬೊಕ್ಕಾರು ಭಾಷೆ ಗೊತ್ತಿಜ್ಜಿಂದು ಪಂಡಂಡಲ್ಲ ಕನ್ನಡ language same Rakshitha Shetty Tulu vlogs ಪನ್ಪುನಂಚಿನ ಚಾನಲ್ ಕನ್ನಡ Rakshitha Kannada ಟಾಕ್ಸ್ ಬಂದೊಂಜಿ ಚಾನಲ್ ಮಂತದು ಅರೆಗ್ ಗೊತ್ತುಪ್ಪುನಾತ್ ಅರೆ ಬರೆ ಕನ್ನಡ ಐಟ್ ಏತ್ ಪಾತೆರಿಯರ ಪುನಾರ್ ಪ್ರಯತ್ನ ಬರ್ಪೇರು. ನೆಕ್ಕಲ ಏನಾರ್ನ ಒಂಜಿ ಗಟ್ಸನ್ ಮೆಚ್ಚುವೆ. ದಾಯೆಗ್ ಪನ್ನಗ ಭಾಷೆ ಗೊತ್ತುಪ್ಪುನಕುಲೇ ಪಾತೆರೆರೆ ಎದುರು ಪಿರ ತುಪ್ಪಿನ ಟೈಮುಡು ಇಜ್ಜಿ ಯಾನ್ ಬೆನೋಡು, ಯಾನ್ ಮೂಲೆ ಬೆನೋಡು, ದಾದಾಂಡಲ ಒಂಜಿ ಅಚೀವ್ಮೆಂಟ್ ಮನ್ಪೊಡು ಪನ್ಪುನ ಉದ್ದೇಶದ ಹತ್ರ ಅವುಲ್ಲ ಪೋಪೇರು. ಅವುಲ್ಲ ಮಲ್ಲ ಮಟ್ಟದರೆಗ್ ರೆಸ್ಪಾನ್ಸ್ ತಿಕ್ಕೊಂಡು ಇನಿಕ್ ಹೊರ ಪಿರ ತಿರ್ಗದು ತೂನಾಗ ಅರ್ನ Tulu ಚಾನಲ್ಡ್ ವೀಡಿಯೋಸ್ ಜಾಸ್ತಿ ಉಂಡು, ಸಬ್ಸ್ಕ್ರೈಬರ್ಸ್ ಕಮ್ಮಿ ಉಂಡು. ಬಹುಶಃ ತುಳುವೆರ್ನ ಸಪೋರ್ಟ್ ಅಂತಾರೆ ಕಮ್ಮಿ ತಿಕ್ಕಂಡ ಅತ್ತಂಡ ಒಂಜಿ ಲಿಮಿಟೆಡ್ ಜನಕಲ್ನ ತಿಕ್ಕಂಡ ಪಂದ್ ಕೆಲವರು ಎಂಕ್ ಎನ್ನಿಸುಂಡು. ಕನ್ನಡಡ್ ಅರ್ನ ವೀಡಿಯೋ ಕಮ್ಮಿ ಉಂಡು, ಬಟ್ ಅರ್ನ ವೀಡಿಯೋ ಸ್ವಲ್ಪ ಮಸ್ತ್ ಟ್ರೋಲ್ ಆಂಡ್. ಟ್ರೋಲ್ ಅದು ಹೊರಾನೆ ಅರೆಗ್ ಯೂಟ್ಯೂಬ್ ನಾಲ್ ಲಕ್ಷ ಸಬ್ಸ್ಕ್ರೈಬರ್ಸ್ ಬತ್ತೀರ್. ಇವನ್ ಅರ್ನ ಇನ್ಸ್ಟಾಗ್ರಾಮ್ ಎಡ್ಡೆ ಫಾಲೋವರ್ಸ್ ಉಲ್ಲೇರ್. ರಕ್ಷಿತಾ ಶೆಟ್ಟಿನ ಫಸ್ಟ್ ವೆರಿ ಫಸ್ಟ್ the videos ತೂಯಿನಪಗ ಒಂಜಾತ್ ಜನಕುಲ್ ಪನ್ಪಿನೆಲ್ಲ ಯಾನ್ ಕೇಂಡೆ, ಈ ಪೊಣ್ಣು ದಾನೆಪ್ಪ ಫಿಲ್ಟರ್ಲೆಸ್ ಆದ್ ಪಾತೆರೊಂದುಲ್ಲಲ್, ಭಯಂಕರ ಓಪನ್ ಆದ್ ಪಾತೆರೊಂದುಲ್ಲಲ್, ಇಂಚ ಪೂರ ವೀಡಿಯೋ ಮಂತನ್ನ ಜನಕುಲು ದಾದ ಎನ್ನೇರು. ಬಟ್ ರಕ್ಷಿತಾ ಏಪಲ ಅವೇನ್ ಪಂತಿನ ಯಾನಂತು ಕೇಂದುಜಿ, ಯಾನ್ ಪಾತೆರ್ನೆಟ್ ತಪ್ಪುಂಡ ಸರಿಯುಂಡ ದಾಲ ಗೊತ್ತಿಜ್ಜಿ. ಆ ಪೊಣ್ಣಗ್ ಮನಸ್ಸುಡು ಮೂಲ ದಾದ ಬೈದಂಡ ಅವೇನೇ ಆರ್ ವೀಡಿಯೋದ ಮುಖಾಂತರ ತೊಜಿಪತೆರ್. ಸೊ ಜನಕ್ಲೆಗ್ ಆರ್ ಬೇಗ ಮನಸ್ಸಿಗೆ ಕನೆಕ್ಟ್ ಆಯಿರಲ್ಲ ಎನ್ನ ಪ್ರಕಾರ ಅವೇ ಒಂಜಿ ಕಾರಣ ಬಂದು ಯಾನ್ ಎನಿಸುವೆ. ಸೊ ಒಂಜಿ ಝೀರೋಡ್ದು ಒಂಜಿ ಚಾನಲ್ನ ಶುರು ಮಂತದು ಇನಿಕ್ ಆರು ಉಂತುದಿನಂಚಿನ ಸ್ಟೇಜ್ ಕನ್ನಡದ ಅತನ ಕರ್ನಾಟಕದ ಬಿಗ್ಗೆಸ್ಟ್ ರಿಯಾಲಿಟಿ ಶೋಟ್ ಒಂಜಿ ಕಂಟೆಸ್ಟೆಂಟ್ ಆದ್ ಪೋಪಿನಿ ಪನ್ನಗ ಅವು ಸಾಮಾನ್ಯ ಜರ್ನಿ ಅತ್ತು, ಅಸಾಮಾನ್ಯ ಜರ್ನಿ. ರೀಸೆಂಟ್ಲಿ ಸೋಷಿಯಲ್ ಮೀಡಿಯಾ ನಿಕುಲ್ಲ ಮಾತೆರ್ಲ ತೂದಿಪ್ಪೆರೆ ಯಾವು ಆರೊಂಜಿ ಇಲ್ಲುಲ ದಿತ್ತೊಂಡಿರಂದು ಒಂಜಿ ಪೊಣ್ಣು ಅರ್ನ ಹಾರ್ಡ್ ವರ್ಕಿಂಗ್ ಈತ್ ಬಂಗ ಪೂರ ಬತ್ತದು ಜನಕಲ ಮನಸ್ಸು ಗೆಂದದು ಎಲ್ಲೆಲ್ಲ ಕಾಸುಲ್ಲ ಕೂಡ್ಪಾದ್ ಒಂಜಿ ಬಾಂಬೆಡ್ ಇಲ್ಲು ದೆಪ್ಪುನ ಪನ್ನಗ ರಿಯಲಿ ಅಪ್ರಿಷಿಯೇಟ್ ಮನ್ಪುನಂಚಿನ ವಿಚಾರ. ಸೊ ಒಂಚೂರು ಪಿರ ಪೋಕ ಲಾಕ್ಡೌನ್ ಟೈಮುಡು ಆರು ಮಂತ್ ದಿನ ಒಂಜಿ ಆತ ಸರ್ಕಸ್ ಲೆಂಕಿ ನಿಕ್ಲ ನೆನೆಪುಂಡು. ಒಂದು ಏತ್ ಜನ ಫಾಲೋ ಮಂದರಂದು ಗೊತ್ತಿಜ್ಜಿ, ತೂದಿತ್ತರ ಬಂದನ ಕಮೆಂಟ್ ಪಾಡ್ಲಿ. Rakshita Shetty ಒಂಜಿ ಗೋಳಿ ಬಜದ ಅಂಗಡಿ ಸಮೇತ ಮಂತುಪ್ಪೇರು ನೆನಪುಂಡೆ ನಿಕ್ಲೆಗ್. ಬಹುಶಃ ರಡ್ಡು ಸಾವಿರದ ಇರುವತ್ತ ಒಂಜಿ ಫಸ್ಟ್ ಲಾಕ್ಡೌನ್ ಓಪನ್ ಆಯಿನ ಟೈಮ್ ದಾದನ ಆರೆಗ್ ಒಂಜಿ ಕನೆಕ್ಷನ್ ಕಟ್ಟಾಪುಂಡು ಊರುಗು ಬೊಕ್ಕ ಬಾಂಬೆಗ್ ಪೋಪಿನ. ದಯಪನ್ನಗ ಈ ಟ್ರಾವೆಲಿಂಗ್ಡ್ ಸ್ವಾಬ್ದ ಬೊಕ್ಕ ಈ ಕೊರೋನಾ ವೈರಸ್ದ ಐಕ್ ನೆಕ್ ಪೂರ ಪರ್ಮಿಷನ್ the issue ಆಪುಂಡು, ಆರ್ ಬಾಂಬೆಡೆ ಬಾಕಿ ಆಪೇರ್. ದಾದ ಮನ್ಪುನಿಂದ್ ಪನ್ನಾಗ ಆರ್ ಅವ್ಲು ಮಸ್ತ್ ಪ್ರಯತ್ನ ಬರ್ಪೇರು ಆರ್ನ ಪ್ರಯ ಮನ್ಪೆರ ಪೂರ ಕಂಟೆಂಟ್ಸ್ ಎಲ್ಲ ಜಾಸ್ತಿ ತಿಕ್ಕುಜಿ. ಲಾಸ್ಟ್ ಆರ್ ಒಂಜಿ ಕಡೆ ಪನ್ಪೇರು ಯಾನು ಗೋಳಿ ಬಜೆದ ಅಂಗಡಿ ಪಾಡುವೆ ಅಂದ್ ಅಂಗಡಿನ್ಲ ಓಪನ್ ಮನ್ಪೇರು. ಅವ್ಲು ಪೋದೊಂಜಿ ನಾಲ್ ದಿನ ಕುಲ್ದು ಬೇರೆಲ್ಲ ಮನ್ಪೇರು. ಆ ಒಂಜಿ ದಿನ ವೀಡಿಯೋ ತೂನಗ ಪನ್ನೊಂದುಲ್ಲೆರ್ ಶೇ ಬಾರಿ ಎಡ್ಡೆ ಬೇರೆ ಮಾರೆ ನಮ್ಮ ಊರ್ದಕುಲು ಬಾರಿ ಎಡ್ಡೆ ಸಪೋರ್ಟ್ ಮಂತೊಂದುಲ್ಲೆರ್, ಗೋಳಿ ಬಜೆ ಪೂರ ಬಾರಿ ಎಡ್ಡೆ ಸೇಲ ಒಂದುಂಡು. ಉಂದುವೇ ಸಂದರ್ಭಡ್ ಉಂಡತೆ ಆರ್ ಅಕುಲು ಬೊಕ್ಕ ನಮ್ಮ ಕುಡ್ಲದ ಒಂಜಿ ಆತ ಕ್ರಿಯೇಟರ್ಸ್ ನಕುಲು ಸೇರ್ದು ಒಂಜಿ ಫ್ಯಾನ್ಸ್ ಮೀಟ್ ಪಂಡದು ಬಾಂಬೆಡ್ ದೀಪೇರು. ಅವ್ಲು ಎಂಕ್ ಸರಿಯಾದ ನೆನಪುಂಡು, ನಿಕ್ಲೆಗೆ ನೆನಪುಂಡು ಅಂದ್ ಕಮೆಂಟ್ಸ್ ಪಾಡಲೆ. ಬಾಂಬೆಡ್ ಎಂಕುಲು ಪೂರ ಒಂಜಿ ಜಾಗೆಗ್ ಬರೊಂದುಲ್ಲ. ಐಟ್ ನಮ್ಮ ಕುಡ್ಲದ ಇತ್ತದ ಪುಗರ್ತದ ಯೂಟ್ಯೂಬರ್ ಪವರ್ ಪವರ್ ಹೌಸ್ ಶರಣ್ಲ ಉಪ್ಪೇರು, ಬೊಕ್ಕೊಂಜಿ ಶರದೀಪ್ ಅಂದೊಂಜಿ ಕಂಟೆಂಟ್ ಕ್ರಿಯೇಟರ್ ಉಲ್ಲೇರು ಆರ್ಲ ಉಪ್ಪೇರು. ಮೊಕುಲು ಪೂರ ಸೇರ್ದು ಒಂಜಿ ಯೂಟ್ಯೂಬ್ ಮೀಟಪ್ ದೀಪೇರು. ನಿಕುಲು ನಂಬುವರ ಬುಡ್ಪುವರ ಆ ಮೀಟಪ್ ಸಿಂಗಲ್ ವ್ಯಕ್ತಿಲ ಬತ್ತಿಪ್ಪುಜೇರ್. ಎಂಕುಲು ಪೂರ ಕುಡ್ಲಡ ವೀಡಿಯೋನ್ ತೂನಗೊಂಡತೆ ಹೊರಕ್ ತೆಲಿಕೆಲ್ಲ ಬತ್ತಿಪ್ಪುಂಡು. ಓ ದೇವ ಮೊಕ್ಲೆಗ್ ಈತ್ ಫಾಲೋವರ್ಸ್ ಗೀಲೋವರ್ಸ್ ಇತ್ತದು ಮೊಕುಲೊಂಜಿ ಮೀಟಪ್ಗೆ ಒರಿ ಸಿಂಗಲ್ ವ್ಯಕ್ತಿ ಇಲ್ಲ ಬೈದಿಜೇರು. ಬಟ್ ಬೈದಿಜೇರು ಪನ್ಪುನೆಲ್ಲ ಮೊಕುಲು ಕೂಡ ವೀಡಿಯೋ ಮಂತ್ ಪಾರ್ದಿರತ್ತ ನಿಂಚಿನ ಪಂಡದಂದು. ಆಂಡ ಇನಿಕ್ ಉಂಡತೆ ಯಾನ್ ಕೋಡೆ ರಕ್ಷಿತನ ಬಗ್ಗೆ ಎನ್ನೊಂದು ಪುನಗೆ ನಿನ್ನೆ ಸೇಮ್ ಡಿಸಿಷನ್ ಮಿನಿ ರಕ್ಷಿತ ಇತ್ತೆ ಮಿನಿ ಬತ್ತದ ಮಿನಿ ಯಾನ್ ಒಂಜಿ ಫ್ಯಾನ್ ಮೀಟಪ್ ದೀಪೆ ಅಂದ್ ಪಂಡಂಡ ಒಂಜಿ ಸಲ ಇಂಚ ಪಿರ ತಿರುಗುದು ತೂಂಡ ಖಂಡಿತವಾದ್ಲ ಒಂಜಿ ಪತ್ತು ಸಾವಿರ ಜನ ಅಂತೂ ಖಂಡಿತವಾದ್ಲ ಸೇರುವೇರು. ಇತ್ತೆ ಆ ಮಟ್ಟಿಗೆ ಇಲ್ಲ ಇಲ್ಲಗ ಕರ್ನಾಟಕದ ಮನೆ ಮಗಳಾದ ಆರ್ ಮಾತೇರ್ನಿಲ್ಲ ರೀಚ್ ಆತೇರು.
ನೇರ ವ್ಯಕ್ತಿತ್ವಡ್, ನೇರ ಮಾತಿನ ಶೈಲಿಡ್, ಒವೇ ಫಿಲ್ಟರ್ ಪಾಡಂದೆ ಪಾತೆರ್ನ ಬೊಕ ಮನಸ್ಸುರ್ದು ದಾದ ಬರ್ಪುಂಡು ಅವೇನೆ ಪನ್ಪಿನ, ಎದುರುಡು ಏರ್ಲ ಉಪ್ಪಡ್. ಆರ್ ಈ ಮೇಕಪ್ ಮಂತದ್ ಆಯ್ಗ್ ಬೇಜಾರಾಪುಂಡ ಇಂಬೆಗ್ ಬೇಜಾರಾಪುಂಡ ಅಂಚಿನ ಪೂರ ಯಾನ್ ಪಾತೆರಲ ಕೇಂದುಜಿ. ಯಾನ್ ಬಿಗ್ ಬಾಸ್ ಸತ್ಯ ಪನೊಡಂಡ ಮಾತ ಎಪಿಸೋಡ್ಸ್ ಫಾಲೋಲ ಮಂತುದಿಜಿ. ಈ ಇನ್ಸ್ಟಾಗ್ರಾಮ್ ಕೆಲವೊಂಜಿ ಟ್ರೋ ಐತ ಒಂದು ವೀಡಿಯೋಸ್ ಪ್ರೋಮೋಸ್ ಪೂರ ಬರ್ಪುಂಡು, ಅವೇನ್ ಪೂರ ತೂದೆ ಒಂಜಿ ಯಾನ್ ಪನೊಂದಿಪ್ಪುನು. ಆರ್ ಆರ್ನ ಮ್ಯಾಕ್ಸಿಮಮ್ ಏತ್ ಟ್ರೈ ಮನ್ಪೊಲಿಯ ಮಂತುದೆರ್. ಇನ್ನಿತ ಮಟ್ಟಿಗ್ ತೂನಗ ಮಸ್ತ್ ಖುಷಿ ಆವೊಂದುಂಡು. ಪೂರ ಅಕನ ಅಪ್ಪೆ ಭಾಷೆ ಕನ್ನಡದ ಅಕುಲೆ ಅಕುಲೆ ಉಪ್ಪುನಲ್ಪ ಅಪ್ಪೆ ಭಾಷೆ ತುಳುತ ಒರ್ತಿ ಪೊಣ್ಣು ಪೋದು ಫಿನಾಲದ ಸ್ಟೇಜಿಗೆ ಬೈದೆರ್. ಎಂಕ್ ಎನಿಸೊಂದುಂಡು ಸುದೀಪ್ ಸರ್ ಉಂತುದುಪ್ಪೇರು ನಡು ಸ್ಟೇಜ್ಡ್, ರಡ್ಡ್ ಜನದ ಕೈನಾರಿಂಚ ದೆರ್ಪುವೆರ್. ಬಟ್ ಆ ದೆರ್ಪುನಂಚಿನ ರಡ್ಡ್ ಕೈಟ್ ಆ ಮೇತನ ಈ ಮೇತನ ಒಂಜಿ ಕೈ ರಕ್ಷಿತನ ಆದಿಪ್ಪಡು ಪನ್ಪುನಂಚಿನ ಇನ್ನೊಂಜಿ ಆಶೆ. ದಾಯೆಗ್ ಪನ್ನಗ ಒಂಜಿ ಬಡ ಕುಟುಂಬಡ್ ಬಾರೀ ಬಂಗಡ್ ಬೈದಿನಂಚಿನ ಪೊಣ್ಣು ಆ ವೇದಿಕೆಗೆ ಪೋದು ಎತ್ತುದಾತನ್ ನನ ಬೋಡಿಪ್ಪುನು ಜನಕಲ್ನ ಅಪಾರವಾಯಿನಂಚಿನ ಸಂಖ್ಯೆದ ವೋಟಿಂಗ್ ಬೊಕ ಪ್ರೀತಿ. ಬಹುಶಃ ಆಲ್ರೆಡಿ ನಮ್ಮ ಕಿಚ್ಚ ಸುದೀಪ್ ಸರ್ಗ್ಲ ಗೊತ್ತಾತನ್ ರಕ್ಷಿತ ಗುಪ್ಪುನ ಪೊಟೆನ್ಷಿಯಲ್, Tulunadu Tulu ತಕುಲು ಪೋಯೆರ್ನ ಕೊರ್ಪುನ ಪ್ರೀತಿ. ನೆರ್ದುಂಬು ರೂಪೇಶ್ ಶೆಟ್ರಿಗಾವಡು ಅವು ಎಕ್ಸ್ಟ್ರೀಮ್ ಲೆವೆಲ್ ಅರೆಗ್ ಕೊರ್ತಿನಂಚಿನ ಪ್ರೀತಿ ಉಂಡತೆ. ಅವು ಯಾನ್ ಕಣ್ಣಾರೆ ಉಂತುದೆ ಅರ್ನ ಟೋಟಲ್ ಕ್ಯಾಂಪೇನ್ ಅರ್ನ ವೀಡಿಯೋಸ್ ಮಂತದೆ, ಇಲ್ಲಗ್ ಪೋತೆ, ಊರುಗು ಪೋತೆ, ಫ್ಯಾಮಿಲಿ ದಕಲ್ಡ ಇಂಟರ್ವ್ಯೂಸ್ ಮಂತದೆ. ಎಂಕ್ ಅಡೆಮುಟ್ಟ ನಮ್ಮ ಬಿಗ್ ಬಾಸ್ ಪಂಡದ ತೂವೊಂದಿತ್ತ ಜಸ್ಟ್ ಒಂಜಿ ರಿಯಾಲಿಟಿ ಶೋ ಆತ ಅಂದ್. ಬಟ್ ರೂಪೇಶ್ ಶೆಟ್ಟರ್ನ ಕ್ಯಾಂಪೇನ್ ಭಾಗವಹಿಸುನಪ್ಪ ಗೊತ್ತಾಂಡ್ ಬಿಗ್ ಬಾಸ್ಲ ಒಂಜಿ ರೀತಿದ ಬಾರಿ ಮಲ್ಲ ಎಮೋಷನ್, ಜನಕುಲು ಐಕ್ ಕನೆಕ್ಟ್ ಆಯೆರ್ ಪಂದಂಡ ಭಯಂಕರ ದೆತ್ತೊನ್ವೆರ್. ಸೋಷಿಯಲ್ ಮೀಡಿಯಾಡ್ ನಮ್ಮ ಪೋದು ಕೆಲವರ ತೂಂಡ ನಮಕ್ ಆಶ್ಚರ್ಯ ಆಪುಂಡು. ಓ ರಾಜಕೀಯ ವ್ಯಕ್ತಿನಕ್ಲೆಗೋಸ್ಕರ ರಡ್ಡ್ ಕಾರ್ಯಕರ್ತೆರ್ ಕಚ್ಚಾಡೊಂದು ಯೂಟ್ಯೂಬ್ ಸೋಷಿಯಲ್ ಮೀಡಿಯಾಡ್ ಕಮೆಂಟ್ ಬರ್ದು ಗಲಾಟೆ ಮನ್ಪುಲಕನೆ ಬಿಗ್ ಬಾಸ್ಗ್ಲ ಒಂಜಿ ಮಲ್ಲ ಕಲ್ಟ್ ಫ್ಯಾನ್ ಬೇಸ್ ಉಂಡು. ಅಕ್ಕುಲ್ಲ ಮೇರ್ ಗ್ರೇಟ್, ಮೇರ್ ಗ್ರೇಟ್, ಮೇರ್ ಬೆಸ್ಟ್, ಮೇರ್ ಬೆಸ್ಟ್ ಬಂದು ಏಪದೊಲ್ಲ ಗಲಾಟೆ ಮಂತೊಂದು ಉಪ್ಪೇರ್. ಬಟ್ ಅವು ದಾಯೆಗ್ ಮನ್ಪೇರ್ ಅಂದ್ ಪನ್ನಗ ಅಕನ ಕಂಟೆಸ್ಟೆಂಟ್ ಗೆಂದೊಡು ಬೊಕ್ಕ ಅಕನ ಪೊಟೆನ್ಷಿಯಲ್ ಸಮಾಜಗ್ ಗೊತ್ತಾವೊಡು ಪಂಡದು. ಅಂಚಾದ್ ಮಸ್ತ್ ಮಸ್ತ್ ಖುಷಿಯ ಒಂದುಂಡು ರಕ್ಷಿತಾ ಇನಿ ಪೋತಿನಂಚಿನ ಸ್ಟೇಜ್ ಅರೆಗ್ ಮಲ್ಲ ಗೆಲ್ಮಾನ ತಿಕ್ಕಡು ಪಂದು ಶುಭ ಹಾರೈಸುವೆ. ಸೊ ರಕ್ಷಿತಾ ಬಿಗ್ ಬಾಸ್ಗೆ ಪೋನಗರ್ನ ಫ್ಯಾನ್ ಬೇಸ್ ಆತನ ಜನಕಲ್ನ ಪ್ರೀತಿ ವಾರೇಂಜ್ ಇತ್ತುಂಡು ಪಂಡದು ನಮಕ್ ಹೆಚ್ಚಾದ ಗೊತ್ತಿಜ್ಜಿ. ಬಟ್ ಬಿಗ್ ಬಾಸ್ಗೆ ಪೋದು ಇತ್ತೆ ಆರು ಉಪ್ಪುನಂಚಿನ ಸ್ಟೇಜಿಗೆ ಆರು ಇನಿಕ್ ಒಂಜಿ ಫ್ಯಾನ್ ಮೀಟ್ ಮಂತೇರು ಪಂದಂಡ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಪನ್ಪೆ ಕ್ರೌಡ್ ವಾ ರೇಂಜಿಗೆ ಬರು ಪಂಡದಂದು. ಇನಿಕ್ ರಕ್ಷಿತ ಖಾಲಿ ಒರ್ಚಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆತನ ಒಂಜಿ ಯೂಟ್ಯೂಬರ್ ಅದು ಒರಿದುಜೇರು, ಪ್ರತಿ ಕರ್ನಾಟಕದ ಜನಕಲ್ನ ಇಲ್ಲದ ಮಗಲಾದ ಒರಿದೇರು. ಅವು ನೆಕ್ಸ್ಟ್ ಲೆವೆಲ್ ಸಪೋರ್ಟಿಯೇ. ಯಾನ್ ಎನ್ನದಿತ್ತ ಖಾಲಿ ಕುಡ್ಲಡ ಕರ್ನಾಟಕದ ಅರ್ನ ಪ್ರೋಗ್ರಾಮ್ಸ್ ತೂವೊಂದುಲ್ಲೆರ್ ಅಂದ್ ಆಲ್ ಓವರ್ the world ಜಗತ್ತಿನಾದ್ಯಂತ ಫಾರಿನ್ ಕಂಟ್ರೀಸ್ ಇರ್ದಲ ಎಂಕ್ ಮೆಸೇಜಸ್ ಬರೊಂದುಂಡು, ಕಾಲ್ಸ್ ಬರೊಂದುಂಡು. ಎಂಚಣ್ಣ ನಿಕಲ್ನ ಸಪೋರ್ಟ್ ಏರೆಗ್ ಯಾನ್ ಒಯ್ಕ್ ಗೆಂಡೇನ್ ಬಿಗ್ ಬಾಸ್ಗೆ ಬಿಗ್ ಬಾಸ್ ಗೊತ್ತಿಜ್ಜ ನಮ್ಮ ಊರ್ದ ಪೊಣ್ಣು ಪೋತೀನಿ ಅಕ್ ಅಕ್ಕುಲು ಎಂಕ್ ಪನ್ಪಿನಿ ಬಿಗ್ ಬಾಸ್ಗೆ ಪೋತಿನ ಸಪೋರ್ಟ್ ಮನ್ಪೊಡಿಯೇ ನಮ್ಮ ಪೊಣ್ಣಿ ಎಂಕುಲು ಸ್ವಲ್ಪ ತೊರ್ಮ ಸಲ ಡಿಸ್ನಿ ಹಾಟ್ ಸ್ಟಾರ್ಗೆ ಪೋದು ಅರೆಗ್ ವೋಟ್ ಮಂತದಾನ್.
ಸೊ ಬಾರಿ ಬಾರಿ ಖುಷಿತ ವಿಷಯ, ಎಂಚಿನ ಕ್ರೇಜ್ ಮಾರೆ ಪಂಡದಂದು ಓಲ್ ಇತ್ತಿನಕ್ಲೇನು ಒಲ್ತು ಓಡೆಗ ಕೊನೊಂದುಂಡು ಪ್ರೋಗ್ರಾಮು. ಖಂಡಿತವಲ್ಲ ರಕ್ಷಿತಾ ಇತ್ತೆ ಸದ್ಯಕ್ಕೆ ಒಂಜಿ ಮೂಜಿ Tulu ಪಿಕ್ಚರ್ ಅಭಿನಯ ಮಂತುದೇರು. ನನ್ನ ನೆಕ್ಸ್ಟ್ ಇತ್ತಾರ ಆಲ್ರೆಡಿ ಅರ್ನ ಮೀರಾ ಪನ್ಪುನ ಸಿನಿಮಾಡ್ಲ ಒಂಜಿ ಮುಖ್ಯ ರೋಲ್ ತೂಯರ್ ನಿಕುಲು ಇಂಟರ್ಮಿಷನ್ ಹಿಡ್ದು ಬೊಕ್ಕ ಅರ್ನ ಒಂಜಿ ಮಲ್ಲ ರೋಲ್ ಉಂಡು. ಐಡ್ದು ಬೊಕ್ಕ ಒಂಜಿ ಎಲ್ಲೆಲ್ಲೇ ರೋಲ್ದ ರಡ್ಡು ಸಿನಿಮಾ ಮಂತೇರು. ಬಟ್ ನೆಕ್ಸ್ಟ್ ಈ ವರ್ಷ ರಡ್ಡು ಸಾವಿರದ ಇರುವತ್ತಾಜೆಟ್ ತರವಾಡು ಬಂಡದು ಶುಭಾ ಶೆಟ್ಟಿ ಪ್ರೊಡಕ್ಷನ್ಸ್, ಶೋಧನ್ ಶೆಟ್ಟಿ ಮೆರ್ನ ಪ್ರೊಡಕ್ಷನ್ ಹಿಡ್ದು ತರವಾಡು ಪನ್ಪುನ ಸಿನಿಮಾಡ್ಲ ಆರ್ ಒಂಜಿ ಮುಖ್ಯ ಭೂಮಿಕೆ ನಟನೆ ಮಂದೇರಿಗೆ. ಸೊ ಎಕ್ಸೈಟೆಡ್ ರಕ್ಷಿತನ್ ಈ ಸ್ಮಾಲ್ ಸ್ಕ್ರೀನ್ ಪೂರ ನಮ್ಮ ತೂದಿತ್ತ ಥಿಯೇಟರ್ ತೂಯರ್ಲ ಕಾತೊಂದುಲ್ಲ ಎಂಚ ಬರ್ಪುಂಡು ದಾದ ಬಂಡದನ್. ಸೊ ಫಿನಾಲೆದ ಲಾಸ್ಟ್ ವಾರ ನಿಕಲ್ಡ ಮಾತೆರಡಲ್ಲ ಒಂಜಿ ಕೇನುನ್ನು ದಾದಂದು ಪನ್ನಾಗ ಕಮೆಂಟ್ ಬಾಕ್ಸ್ ಓಪನ್ ಉಂಡು. Rakshita Shetty ನಿಕ್ಲೆಗ್ ದಾಯಿಗೆ ಇಷ್ಟ, Rakshita Shetty Bigg Boss ದಾಯಿಗೆ ಗೆಂದೋಡು, ರಕ್ಷಿತಾ ಶೆಟ್ಟಿನ ಸ್ಪೆಷಲ್ ಪೊಟೆನ್ಷಿಯಲ್ ಬಿಗ್ ಬಾಸ್ ಪೋಪು ನೆಡ್ದು ದುಂಬು ಐಡ್ ಪೋಯಿ ನೆಡ್ದು ಬೊಕ್ಕ ದಾದ ನಿಕುಲು ತೂದು ಅರೇನು ಈತ್ ಕ್ರೇಜ್ ಅರೆಗ್ ಸ್ಟಾರ್ಟ್ ಆತಂಡು ಒಂದೇನು ಕಮೆಂಟ್ ಬಾಕ್ಸ್ ಕಮೆಂಟ್ ಮಂತ್ ಪನ್ಲೆ. ಬೊಕ್ಕ ಯಾನಂತೂ ಕೋಡೆನೆ ವೋಟಿಂಗ್ ಮಂತದೆ, ಎನ್ನ ಇನ್ಸ್ಟಾಗ್ರಾಮ್ ಐತ ಸ್ಕ್ರೀನ್ ಶಾಟ್ಲ ಪಾರ್ದೆ. ನಿಕುಲು ವೋಟಿಂಗ್ ಮಂತರ ಮಂತ್ ಜರಂಡ ಇತ್ತೆನೆ ಪೋಲೆ ಸ್ವಲ್ಪ ಮಸಲ ಡಿಸ್ನಿ ಹಾಟ್ ಸ್ಟಾರ್ ಬೊಕ್ಕ ಬಿಗ್ ಬಾಸ್ the ವಿಡಿಯೋದ ಉಲಾಯಿ ಪೋನಾಗ ವೋಟಿಂಗ್ ಬಂದೊಂಜಿ ಬಾಕ್ಸ್ ತಿಕ್ಕೊಂಡು I click ಮಂತದ್ದು ರಕ್ಷಿತನ ಫೋಟೋದ ಮಿತ್ತು ಸ್ವಲ್ಪ ಮಸಾಲ ಕ್ಲಿಕ್ ಮಂತಾರೆ ವೋಟ್ ಮನ್ಪುಲೆ, ಸಿಂಪಲ್. ಸೊ ತೂಲೆ ಒಂದು ಜಿಯೋ ಹಾಟ್ ಸ್ಟಾರ್ ಆ್ಯಪ್ ನೇನು ಕ್ಲಿಕ್ ಮನ್ಪುಲೆ. ಕ್ಲಿಕ್ ಮನ್ಪುನಾಗ ಸರ್ಚ್ ಬಟನ್ಗೆ ಪೋದು ಮೂಲು ಬಿಗ್ ಬಾಸ್ ಬಂದು ಸರ್ಚ್ ಟೈಪ್ ಮಂತಾರ ನಾಂಡು. ನೀ ಕ್ಲಿಕ್ ಮನ್ಪುನಾಗ ನಾಲ್ ಭಾಷೆದೆಲ್ಲ ಬರೋಂದುಪ್ಪುಂಡು. ಐಟ್ ನಮ್ಮ ಕನ್ನಡದ ಓಲುಂಡೊಂದು ತೂಲೆ ಸುದೀಪ್ ಸರ್ನ ಫೋಟೋ ಮುಲ್ಪ ತೋಜುಂಡು, ಕ್ಲಿಕ್ ಮನ್ಪುಲೆ. ಸೊ ಆ್ಯಡನ್ನು ಸ್ಟಾಪ್ ಮನ್ಪುಲೆ. ಮುಲ್ಪ ಒಂಜಿ ಓಟ್ ಪಂಡದ ಒಂಜಿ ಎಲ್ಲಿಯ ಬಟನ್ ತೋಜುಂಡು, ಅವೆನ್ ಕ್ಲಿಕ್ ಮನ್ಪುಲೆ. ಕ್ಲಿಕ್ ಮನ್ಪುನಾಗ ಫೈನಲ್ ಕಂಟೆಸ್ಟೆಂಟ್ ನಕುಲು ಏತ್ ಜನ ಉಲ್ಲೆರ್ ಅಕನ ಆಜಿ ಜನದಲ್ಲ ಫೋಟೋ ಡಿಸ್ಪ್ಲೇ ಆಪುಂಡು. ಸೊ ನಮ್ಮ ಚಾಯ್ಸ್ Rakshita Shetty ಆದಿಪ್ಪಾಡು. ಯಾನು ಆಲ್ರೆಡಿ ಸ್ವಲ್ಪ ಮಸಲ ವೋಟಿಂಗ್ ಮಂತದೆ ಮುಲ್ಪ ಬರೋಂದುಂಡು. Thanks for voting ಬಂದ ಮೆಸೇಜ್ ಎಲ್ಲ ಬರೋಂದುಂಡು. ಸೊ ನಿಕುಲು ನನ್ನ ವೋಟ್ ಮನ್ಪೆರೆ ಬಾಕಿ, ಇಮಿಡಿಯೇಟ್ಲಿ ಪೋದು ವೋಟ್ ಮನ್ಪುಲೆ Rakshita Shetty. So Bigg Boss the Rakshita Shetty ಮೆರ್ನ ಒಂಜಿ ಬಿಗ್ ಬಾಸ್ ಕ್ಯಾಂಪೇನ್ ಬಾರಿ ಪೀಕ್ ಲೆವೆಲ್ಡ್ ಪೋವೊಂದುಂಡು. ಜನಕಲ್ನ ಸಪೋರ್ಟ್ ಪೂರ ತೂದು ಎಂಕಲ ಬಾರಿ ಶಾಕ್ ಆತಂಡು. ಜನಕುಲು ಈತ್ ಮನಸ್ಸಿಗೆ ದೆತ್ತೊಂದಿರ ಅರೇನು ಅರೇನು ಗೆಂದ ಒಡೆ ಬಂದು ಶತಾಯ ಗತಾಯ ಪ್ರಯತ್ನ ಮಂತೊಂದುಲ್ಲರ್ ನಿಕುಲು ಮಾತೆರ್ಲ. ಸೊ ಇತ್ತೆ ಪ್ರಚಾರದ ವಿಚಾರಕ್ಕೆ ಬನ್ಪುನು ಬಂದಾಂಡ ಈ ಫ್ಲೆಕ್ಸ್ ಅವು ಒಂದು ಪೂರ ಕಡೆ ಬ್ಯಾನ್ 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 ಪನ್ನೊಂದುಲ್ಲೆರ್. ಅಂಚಾದ್ ಹೆಚ್ಚಿನಕುಲು ಫ್ಲೆಕ್ಸ್ ಪಾಡರೆ ಉಪ್ಪುನಕುಲ್ಲ ಬಹುಶಃ ಕುಡ್ಲ ಸಿಟಿಡ್ ಪೂರ ಫ್ಲೆಕ್ಸಸ್ ಕರೆಕ್ಟ್ ಆದ್ ಒಲ್ಲ ತೋಜೊಂದಿಜ್ಜಿ. ಸೊ ನಿಖಿಲ್ಡ ಮಾತೆಲ್ಲ ಒಂಜಿ ರಿಕ್ವೆಸ್ಟ್ ಮನ್ಪುನು ಬಂದಾಂಡ ನಿಖಿಲ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನು ಪರ್ಫೆಕ್ಟ್ ಆದ್ ಯೂಸ್ ಮನ್ಪೊಲಿ ನಿಕ್ಲೆಗ್. ಹೆಚ್ಚಿನಕುಲು ವಾಟ್ಸ್ಯಾಪ್, ಇನ್ಸ್ಟಾಗ್ರಾಮು, ಫೇಸ್ಬುಕ್, ಟ್ವಿಟ್ಟರ್ ಒಂದು ನಾಲ್ಕು ಕಡೆ ನಿಕುಲು ಉಲ್ಲರೆ. ಸೊ ಒಲ್ಪ ಪ್ಲಾಟ್ಫಾರ್ಮ್ಸ್ ನಿಕ್ಲೆಗ್ ಅರ್ನ ಫೋಟೋಸ್ ಅತನ ವೋಟಿಂಗ್ the design ತಿಕ್ಕೊಂಡ ನಿಕನ ಸ್ಟೇಟಸ್ ಅತನ ಪೋಸ್ಟಿಂಗ್ ಅವೇನು ಪಾಡುನ ಮುಖಾಂತರ ಇಂದೇನೇ ಮಂತಂಡ ಏತುಲ್ಲ ಯಾವುಂಡು. ದಾಯೆಗಂದು ಪಂಡಂಡ ಇತ್ತೆ ನಮಕ್ ಬೇತೆ ಓಲ್ ಆಪ್ಷನ್ ಇಜ್ಜಿಂದ್ ಪನ್ನಗ ಡಿಜಿಟಲ್ ಯುಗಟ್ ದಾದ ಉಂಡು ಅವೇನು ಪ್ರಾಪರ್ ಆದ್ ನಮ್ಮ ಒಂಜಿ ಪ್ಲಾಟ್ಫಾರ್ಮ್ ಯೂಸ್ ಮಂತೊನ್ಗ ಅವು ಯಾರಿಗೆ ಪ್ರಮೋಷನ್ ಮಲ್ಲ ಲೆವೆಲ್ಡ್ ತಿಕ್ಕುಂಡು. ಸೊ ಇತ್ತೆನೆ ಪೋದು ನಿಕಲ್ನ ಸೋಷಿಯಲ್ ಮೀಡಿಯಾದ ಸ್ಟೇಟಸ್, ವಾಟ್ಸಪ್ ಪೋಸ್ಟ್ ಪ್ರತಿ ಒಂಜಿ ಕಡೆಲ್ಲ ಅರ್ನ ಪೋಸ್ಟರ್ನ ಪಾಡ್ದು ನಿಕಲ್ನ ಫ್ರೆಂಡ್ಸ್, ಫ್ಯಾಮಿಲಿ ಅತ್ತನ ಒಂಜಿ ಸರ್ಕಲ್ ಅರೆಗ್ ವೋಟ್ ಮನ್ಪೆರೆ ಪನ್ಲೆ. ಫ್ರೀ ಆಫ್ ಕಾಸ್ಟ್ ದಾಲ ನಿಕುಲು ಐಕ್ ಸಬ್ಸ್ಕ್ರಿಪ್ಷನ್ ದೆತ್ತೊನೋಡು ಅತ್ತಂಡ ಪೋದು ಕಾಸು ಕಟ್ಟದು ಮನ್ಪೊಡು ಪಂದ್ ದಾಲ ಇಜ್ಜಿ. ನಿಕನ ಮೊಬೈಲ್ ಆ ಆ್ಯಪ್ ಇತ್ತಂಡ ಯಾವು ಉಚಿತವಾದ ಪೋದು ಎಂಚ ಮನ್ಪುನಿಂದ ಆಲ್ರೆಡಿ ನಿಕ್ಲೆಗ್ ತೊಜಿಪಾಯ. ಸೊ ಮಲ್ಲ ಲೆವೆಲ್ಡ್ ನಿಕುಲು ಮಾತೆರ್ಲ ಸಪೋರ್ಟ್ ಮಂತಂದುಲ್ಲರ್, ಮಸ್ತ್ ಖುಷಿ ಆವೊಂದುಂಡು. ನಮ್ಮ ಊರ್ದ ಪೊಣ್ಣು ಈ ಸಲದ ಬಿಗ್ ಬಾಸ್ ದ ಕಪ್ಪು ಗೆಂದುದು ಊರುಗು ಬರಡು ಆ ಪೊಣ್ಣು ಎಂಕುಲು ಆ ಸೆಲೆಬ್ರೇಷನ್ the ವಿಡಿಯೋನ್ ಮನ್ಪೆರ್ಲ ಪ್ರಯತ್ನ ಬರ್ಪ. ಸೊ ಒಂದು ಇನ್ನಿತ ವಿಡಿಯೋ ಆದಿತ್ತಂಡು Bigg Boss Rakshitha Shetty ಅರ್ನ ಬಗ್ಗೆ ಒಂಜಿ ನಿಕುಲ್ ಕೇಂಡಿನಕ್ಕೋಸ್ಕರ ಎಂಕುಲು ವಿಡಿಯೋ ಮಂತ ಬೊಕ ಎಂಗನ ಕರ್ತವ್ಯ ಅಲ್ಲಂದು ಎಂಕಲ್ನ ಊರುದ ಪೊಣ್ಣು ಅರೆಗ್ ಒಂಜಿ ಸಪೋರ್ಟ್ ಮನ್ಪೊಡು ಪನ್ಪುನಂಚಿನ ವಿಚಾರಡ್ ಈ ವಿಡಿಯೋ ನಿಕ್ಲೆ ಖಂಡಿತವಾದಲ ಇಷ್ಟ ಆದಿಪ್ಪುಣೊಂದು ಯಾನ್ ಎನ್ನೊಂದುಪ್ಪೆ. ಅಭಿಪ್ರಾಯ ನಿಕಲ್ನ ಕಮೆಂಟ್ ಬಾಕ್ಸ್ ಪಾಡ್ಲೆ. ಯಾನ್ ನೆಕ್ಸ್ಟ್ ವಿಡಿಯೋಡು ಕೂಡ ಒಂಜಿ ಕಲಾವಿದರನೊಟ್ಟಿಗೆ ಸಂದರ್ಶನದೊಟ್ಟಿಗೆ ನಿಕಲ್ನ ಎದುರು ಬರ್ಪೆ. ಅಡೆ ಮುಟ್ಟ thank you so much, take care and bye bye.